42,000 ಚಿಲ್ಲರೆಯಿಂದ 1,49,000 ಅಥವಾ 1.5 ಲಕ್ಷ ಅಂತ ರಫ್ಲಿ ಇಟ್ಕೊಳ್ಳೋಣ ನಾವು, ಅಲ್ಲಿಗೆ ಬಂದು ಬಿತ್ತು. ಇನ್ನೂ ಎಷ್ಟು ಬೀಳಬಹುದು ಚಿನ್ನ ಅಂತ ಒಂದು ಮಾತಿದೆ. ಅಥವಾ ಬೆಳ್ಳಿ 1 ಲಕ್ಷ ಚಿಲ್ಲರೆ ಬಿದ್ದು ಬಿಡ್ತದೆ. ಈ ವ್ಯಾಪಾರಿಗಳಿಗಂತೂ ಅನೇಕರು ಹಿಂದೆ ಕೂಡ ಇದೇ ಥರ ಯಾಮಾರಿದ್ರು, ಇನ್ನೂ ಮೇಲಕ್ಕೆ ಹೋಗುತ್ತೆ ಹೋಗುತ್ತೆ. ಅನೇಕ ವ್ಯಾಪಾರಿಗಳು ಪಾಪ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿಬಿಟ್ಟು ಫುಲ್ ಲಾಸ್ ಮಾಡ್ಕೊಂಬಿಟ್ರು. ಸೊ ಈಗಿನ ಸಂದರ್ಭದಲ್ಲಿ ನಾಳೆ ಬಜೆಟ್ ಒಂದು ಕಡೆ ಇದೆ, ಈ ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ಮೊದಲೆಲ್ಲ ಈ ಚಿನ್ನ ಬೆಳ್ಳಿ ಆಮದು ಸುಂಕದ ವಿಚಾರದಲ್ಲಿ ಸುಂಕ ಜಾಸ್ತಿ ಇದೆ, ಆ ಕಾರಣಕ್ಕೆ ಟ್ಯಾಕ್ಸ್ ಜಾಸ್ತಿ ಹಾಕೋ, ಅಂದರೆ ಆ ಕಡೆಯಿಂದ ಕಳ್ಳ ಸಾಗಾಣಿಕೆ ಜಾಸ್ತಿ ಆಗಿಬಿಟ್ಟಿದೆ. ಯಾವಾಗೆಲ್ಲ ತೆರಿಗೆ ಜಾಸ್ತಿ ಮಾಡ್ತಾರೋ ಜನ ಕಳ್ಳ ಮಾರ್ಗ ಹುಡುಕ್ಬಿಟ್ಟು ಚಿನ್ನವನ್ನು ತರಿಸ್ಕೊಂಡ್ಬಿಡ್ತಾರೆ ಅಂತ ಇತ್ತು. ಚಿನ್ನದ ಮೇಲಿನ ಆಮದು ಸುಂಕವನ್ನು ಇಳಿಸಿದ್ರು ಕಳ್ಳ ಸಾಗಣೆ ಮೂಲಕ ಬರೋ ಚಿನ್ನ ಏನು ಕಡಿಮೆ ಆಗಲಿಲ್ಲ. ಟ್ಯಾಕ್ಸ್ ವಂಚಕರು ಯಾವಾಗಲೂ ಟ್ಯಾಕ್ಸ್ ವಂಚಕರೇ. ಈಗಿರ್ತಕ್ಕಂಥ ಕಂಡೀಷನ್ನಲ್ಲಿ ಚಿನ್ನ ಬೆಳ್ಳಿ ಪ್ರಿಡಿಕ್ಷನ್ ಏನು ಮಾಡಬಹುದು ನೀವು ಅಂತ?
ಸರ್, ಈಗ ನೋಡಿ, ನಿನ್ನೆ ಎಷ್ಟು ಚೆನ್ನಾಗಿ ಗ್ಯಾಂಬ್ಲಿಂಗ್ ಆಗಿದೆ ಅಂದ್ರೆ 1,89,000 ರೇಟು ಕ್ಲೋಸಿಂಗ್ ಬಂತು. ಎಷ್ಟು ನಿನ್ನೆ ಮಧ್ಯಾಹ್ನ 2 ಗಂಟೆವರೆಗೂ ಅದೇ ಇತ್ತು. ಸೊ ದಿಢೀರ್ನ ಏಕಾಏಕಿ ನಿನ್ನೆ ರಾತ್ರಿ ಏನಿದೆಯಲ್ಲ, 1,69,000 ರೂಪಾಯಿಗೆ ಕುಸಿದ್ಬಿಟ್ಟಿತ್ತು ಯಾವುದೋ ಗೋಲ್ಡ್. ಆಮೇಲೆ ಬೆಳ್ಳಿ ಇತ್ತು 4,09,000 ರೂಪಾಯಿ ಇದ್ದಂಗೆ ನಾವೇ ಬುಕ್ ಮಾಡಿದೇವಿ. ಬೇರೆದವ್ರು ಬಿಡಿ ಹೋಗ್ಲಿ, ನಾವೇ ಬುಕ್ ಮಾಡಿದೇವಿ 4,09,000 ರೂಪಾಯಿದಂಗೆ ಆಲ್ರೆಡಿ ಮೊನ್ನೆ ಬುಕ್ ಮಾಡಿದೇವಿ. ಇವತ್ತು ಅದು 3,21,000, 3,10,000 ರೂಪಾಯಿ ರೇಟ್ ಇದೆ. ಅಂದ್ರೆ 1 ಲಕ್ಷ ರೂಪಾಯಿ, ಸುಮಾರು 1 ಲಕ್ಷ ರೂಪಾಯಿ ಏನಿದೆ ಅಲ್ಲ, ಬರೀ 2 ದಿವಸದಲ್ಲಿ 1 ಲಕ್ಷ ರೂಪಾಯಿ ಡೌನ್ ಆಗಿದೆ.
ಪರ್ ಕಿಲೋ
ಅಂದ್ರೆ ಇದು ಇದಕ್ಕೆ ಎಷ್ಟು ಬಿಗ್ಗೆಸ್ಟ್ ಎಫೆಕ್ಟ್ ಜ್ಯುವೆಲರಿಗೆ ಇದೆ ಅಂದ್ರೆ ಎದುರಿಗಿನವ್ರಿಗೆ ಏನು ಮಾತಾಡ್ಲಿಕ್ಕೆ ಬರಲ್ಲ, ಏನಿಲ್ಲ. ಬೇರೆದವ್ರು ಬುಕ್ ಮಾಡಿಲ್ಲ, RTGS ನಲ್ಲಿ ನಮ್ದೇ ಬುಕ್ ಆಗಿದೆ. 4,09,000 ರೂಪಾಯಿದಾಗ ನಾನ್ ಬುಕ್ ಮಾಡಿದ್ದೇನೆ. ಯಾಕೆ ಇನ್ನೂ ಹೆಚ್ಚಿಗೆ ಹೋಗ್ಬಹುದು ಅನ್ನುವಂತ ಸಂದರ್ಭದಲ್ಲಿ ನಾನ್ ಬುಕ್ ಮಾಡಿದ್ದೀನಿ. ಬಟ್ ಇವತ್ತಿದೆ 3,10,000 ರೂಪಾಯಿ ಇದೆ. ಅಂದ್ರೆ 99,000 ರೂಪಾಯಿ, ನಿಯರ್ ಅಬೌಟ್ 1 ಲಕ್ಷ ರೂಪಾಯಿ ಕೇವಲ 2 ದಿವಸದಲ್ಲಿ ಈ ರೀತಿ ಕುಸಿದಿದೆ. ಗೋಲ್ಡ್ ಬರೀ 20,000 ರೂಪಾಯಿ ಅಂದ್ರೆ ಬರೀ 2 ದಿವಸದಲ್ಲಿ 20,000 ರೂಪಾಯಿ ಕುಸಿದಿದೆ. ಅಂದ್ರೆ ಇದು ಸರ್ವಸಾಮಾನ್ಯ ಜನರಿಗೆ ತುಂಬಾನೇ ಆಘಾತಕಾರ ವಿಷಯ. ಬಂಗಾರದ ಒಂದು ಏನು ಈಗ ನೆಕ್ಸ್ಟ್ ಇಂಟರ್ನ್ಯಾಷನಲ್ ಲೆವೆಲ್ ಏನು ಒಂದು ಅದು ಮೇಲ್ಗಡೆ ನಡೀತಾ ಇದೆ ಅಲ್ಲ, ಅದು ಬಲ್ಲವರೇ ಬೆಲ್ಲಾರೆ. ಯಾಕಂದ್ರೆ ಅದು that is the fix gambling ನಡೀತಾ ಇದೆ. ಅದು gambling in the sense that is the common thing in the business, but ಒಂದು ಸ್ಟ್ಯಾಂಡರ್ಡ್ ಲೆವೆಲ್ ಆಗಿ ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಇದು ತುಂಬಾ ಈಗ ಶೋರೂಮ್ ದವರಿಗೆ ಬಹಳ ಅಂದ್ರೆ ಬಹಳ ಇದ್ರದ್ದು ವ್ಯತ್ಯಾಸ ಬೀಳ್ತಾ ಇದೆ. ಈ ಅತಿ ದೊಡ್ಡ ನುಕ್ಸಾನ್ ಅಂದ್ರೆ ಈ ಬಂಗಾರದ ಅಂಗಡಿ ಅವರಿಗೆ. ಆಮೇಲೆ ಗ್ರಾಹಕರು ಈ ಕಡೆ ನಮಗೆ ಆರ್ಡರ್ ಕೊಟ್ಟು ಹೋಗಿರ್ತಾರೆ, ನೆಕ್ಸ್ಟ್ ಕ್ಯಾನ್ಸಲ್ ಮಾಡ್ರಿ ಅಂದ್ಬಿಡ್ತಾರೆ, ಇಲ್ಲಾಂದ್ರೆ ಕಡಿಮೆ ಆತಂದ್ರೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಈಗ ಸುಮಾರು ಎಕ್ಸಾಂಪಲ್ ನಾವು ಸುಮಾರು ಎಕ್ಸಾಂಪಲ್ ನೋಡಿದೇವಿ. ಹೆಚ್ಚಿಗೆ ಆದ್ರೆ ಏನು ಸಮಸ್ಯೆ ಇರೋಂಗಿಲ್ಲ ಗ್ರಾಹಕರಿಗೆ. ಆದ್ರೆ ಅದೇ ಏನಾದ್ರೂ ಕಡಿಮೆ ಆಯ್ತಂದ್ರೆ, ಏ ನಮಗ್ ಬ್ಯಾಡ್ರಿ, ಕ್ಯಾನ್ಸಲ್ ಮಾಡ್ರಿ, ಏನಾದ್ರು ಒಂದು ನೆವ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ಸರ್ವಸಾಮಾನ್ಯ ಜನರಿಗೆ ಏನಿದೆಲ್ಲ ತುಂಬಾ ಆಘಾತಕರ ಆದಂತ ಒಂದು ವಿಷಯ. ಆದ್ರೆ ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಏನಿದೆ ಅಂದ್ರೆ, ಇದು this is the international organise market ಇದ್ದಿದ್ದ ಕಾರಣಕ್ಕೆ gold rate will be go up ಅನ್ನುವಂತ ನಮ್ಗೆ ಹಬ್ ಇದೆ.
ಹ್ಮ್ ಹ್ಮ್
ಅದರ ಬಗ್ಗೆ ನೋ ಡೌಟ್ it all. ಇದು ಕೆಳಗೆ ಇಳಿತದ. ಈಗ ಇವತ್ತೇನೋ ₹3,69,000 ರೇಟ್ ಆಗಿರ್ಬೋದು. But coming days, within a 2 months yeah within a 3 months
1,69,000.
It is the cross of 2 lakhs and it is silver is cross of within a 6 month 5 to 5.5 lakhs it is cross, but business ಎಲ್ಲೂ ಇಲ್ಲ.
Okay, fine fine. Keshav sir, Keshav sir.
India market ನಲ್ಲಿ
ಒಂದು ನಿಮಿಷ ಶ್ರೀಧರ್ ಅವರೇ. ಕೇಶವ್ ಸರ್.
ನಾವು 100% ಏನ್ ಬಿಸ್ನೆಸ್ ಮಾಡ್ತೇವಲ್ಲ, Is come to only for 5%.
ಒಂದು ನಿಮಿಷ ಶ್ರೀಧರ್ ಅವರೇ. ಒಂದೇ ಒಂದು ನಿಮಿಷ ಕೇಶವ್ ಸರ್. ಈಗ ನಾವು ಮೊನ್ನೆ ನಾವೇ ಚರ್ಚೆ ಮಾಡ್ತಾ ಇದ್ವಿ, ಎಲೆಕ್ಟ್ರಿಕ್ ಕಾರ್ಗಳ ವಿಚಾರ, ಯುಕ್ರೇನ್ ವಿಚಾರ, ಅಮೆರಿಕ ವಿಚಾರ ಎಲ್ಲ ನಾವು ಚರ್ಚೆ ಮಾಡ್ಕೊಂಡು ಬರ್ತಾ ಇದ್ವಿ. ಈ ಗೋಲ್ಡ್ ಮತ್ತು ಸಿಲ್ವರ್ ಅನ್ನೋ ಸಬ್ಜೆಕ್ಟ್ ಇದೆಯಲ್ಲ, ಈಗ ಈ ಅಂಗಡಿಗಳ ಮಾಲೀಕರ ಸಮಸ್ಯೆ ಅವ್ರು ಹೇಳ್ಕೊಳ್ತಾ ಇದ್ದಾರೆ. ಏನಂತ ಹೇಳ್ಕೊಳ್ತಾ ಇದ್ದಾರೆ? ನಾವು ನೋಡಿ 4,09,000 ಬುಕ್ ಮಾಡಿಬಿಟ್ವಿ ರೀ, ಈಗ ಈ ಥರ 1 ಲಕ್ಷ ರೂಪಾಯಿವರೆಗೂ ಬಿದ್ದು ಹೋಗ್ಬಿಡ್ತು, ಇದು ನಮಗೆ ಕಷ್ಟ ಆಗುತ್ತೆ ಇದು ಅಂತ ಹೇಳಿ. ಬಟ್ ಗ್ರಾಹಕ ಅಂತ ಬಂದಾಗ ಇನ್ನೂ ಇಳೀಲಿ ತಡಿ ಅಂತಾರೆ ಅವರು. ಇನ್ವೆಸ್ಟ್ ಮಾಡಿರೋನು ಯಾವಾಗಲೂ ಏರ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತಾನೆ, ಇನ್ವೆಸ್ಟ್ ಮಾಡದೇ ಇರೋನು ಇನ್ನೂ ಸ್ವಲ್ಪ ಬೀಳಲಿ, ಬಿದ್ಮೇಲೆ ನಾವು ಅದಕ್ಕೆ ಹೂಡಿಕೆ ಮಾಡೋಣ ಅಂತ ಅವ್ನು ಪ್ಲಾನ್ ಮಾಡ್ಕೊಳ್ತಾ ಇರ್ತಾನೆ. ಈ ಅಮೆರಿಕದ ನೀತಿಗಳ ವಿಚಾರ, ಈ ನೀತಿಗಳ ವಿಚಾರ ಈಗ ಮೊದಲೆಲ್ಲ ಈ ಸ್ಟಾಕ್ ಮಾರ್ಕೆಟ್ ಆಗಲಿ ಎಲ್ಲಿಯಾದರೂ ಆಗಲಿ ಪ್ರಪಂಚ ಅಥವಾ ದೇಶದ ಆರ್ಥಿಕ ವಿದ್ಯಮಾನಗಳು ಆಧಾರದ ಮೇರೆಗೆ ಅದು ಬುಲ್ಲಿಶ ಬೇರಿಶ ಮಾರ್ಕೆಟ್ ಅನ್ನು ಡಿಸೈಡ್ ಆಗ್ತಾ ಇತ್ತು. ಈಗ ಏನು ಕಾರಣಕ್ಕಾಯ್ತಪ್ಪ ಈ ಥರ, ಯಾಕಿದು ಬಿದ್ದು ಹೋಯಿತು, ಯಾಕಿದು ರೈಸ್ ಆಯಿತು ಅಂದರೆ ಲಾಜಿಕಲಿ ಸ್ವಲ್ಪ ಕಾರಣಗಳು ಸಿಗದಿರುವಂಥ ಕಾಲಘಟ್ಟದಲ್ಲಿ ನಾವು ಇದೀವಾ ಅಂತ.
ಈಗ ಆಸ್ ಎ ಜನರಲ್ ಆಗಿ ವಿಚಾರ ಮಾಡೋದಾದ್ರೆ
ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ ಶ್ರೀಧರ್ ಅವರೇ, ಶ್ರೀಧರ್ ಅವರೇ, ಒಂದೇ ಒಂದು ನಿಮಿಷ. ನಾನು ಕೇಶವ್ ಅವ್ರ ಪ್ರಶ್ನೆ ಕೇಳಿದೆ ಒಂದು. ಕೇಶವ್ ಸರ್ ಪ್ಲೀಸ್. ನಾನು ಮತ್ತೆ ಮಾತಾಡ್ತೀನಿ ಕೇಶವ್ ಸರ್, ಸ್ವಲ್ಪ ಆಡಿಯೋ ಪ್ರಾಬ್ಲಮ್.